ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ನಿನ್ನೆ ಸಾಯಂಕಾಲ ಏನಾದರೂ ಸಿಹಿ ಮಾಡೋಣ ಅಂತ ಅನ್ನಿಸ್ತು. ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ಮನೆಯಲ್ಲಿ ಹೆಸರು ಕಾಳಿತ್ತು, ಹಾಗಾಗಿ ಉಂಡೆ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಅಂತ ನಿನ್ನೆ ಮಾಡಿದೆ ಸ್ನೇಹಿತರೆ. ಹಾಗೆ ನಿಮಗೂ ವಿಡಿಯೋ ಹಾಕ್ತಾಯಿದ್ದೀನಿ. ತುಂಬ ರುಚಿಯಾದಂಥ ಮತ್ತು ಹೆಲ್ತ್ಗೂ ಅಷ್ಟೇ ತುಂಬ ಒಳ್ಳೆಯದು. ದಿನನಿತ್ಯ ಒಂದು ಉಂಡೆ ಮಕ್ಳಿಗೆ ಕೊಡ್ರಿ ಸ್ನೇಹಿತರೆ, ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಈಗ ಮಾಡೋಣ ಬನ್ನಿ. ನಾನಿಲ್ಲಿ 1.5 ಲೋಟದಷ್ಟು ಹೆಸರು ಕಾಳನ್ನು ತೊಗೊತಾ ಇದ್ದೀನಿ. ಹೆಸರು ಕಾಳಿನಲ್ಲೇ ಮಾಡಬೇಕು, ಆದಷ್ಟು ತುಂಬ ಒಳ್ಳೆಯದು. ಯಾಕಂದರೆ ಕಾಳುಗಳನ್ನು ನಾವು ತಿನ್ನಬೇಕು, ಒಡೆದಿರೋ ಬೇಳೆ ಅಲ್ಲ, ಸಿಪ್ಪೆ ಇರ್ತಕ್ಕಂತಹ ಕಾಳುಗಳನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ಪ್ರೋಟೀನ್ಸ್ ಜಾಸ್ತಿ ನಮಗೆ ಸಿಗುತ್ತೆ ಮತ್ತು ಹೆಲ್ತ್ಗೂ ತುಂಬ ಒಳ್ಳೆಯದು. ಅದರಲ್ಲೂ ಹೆಸರು ಕಾಳಂತೂ ತುಂಬ ತಂಪು ಸ್ನೇಹಿತರೆ, ಶಕ್ತಿನೂ ಹೌದು. ಹಾಗಾಗಿ ನೋಡಿರಿ, ಈಗ ಹೆಸರು ಕಾಳನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ನಾವು ಹೆಸರು ಕಾಳನ್ನು ಹುರ್ಕೋಬೇಕು. ಹೆಸರು ಬೇಳೆಯಲ್ಲಿ ಸಹ ಮಾಡ್ತಾರೆ, ಆದಷ್ಟು ಹೆಸರು ಕಾಳು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಈಗ ನೋಡಿರಿ, ಹೆಸರು ಕಾಳು ಚೆನ್ನಾಗಿ ಹುರಿದಿದ್ದೀನಿ. ಈ ಥರ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ನಾವು ನಿಧಾನಕ್ಕೆ ಹೆಸರು ಕಾಳನ್ನು ಹುರ್ಕೋಬೇಕು. ಈಗ ಹೆಸರು ಕಾಳು ಹುರಿದಿದ್ದೀನಿ, ಚೆನ್ನಾಗಿ ತಣ್ಣಗಾಗಿದೆ. ಪೂರ್ತಿ ತಣ್ಣಗಾಗಬೇಕು ಸ್ನೇಹಿತರೆ. ಆಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಒಂದೆರಡು ಏಲಕ್ಕಿಯನ್ನು ಹಾಕ್ಕೊಂಡು ಪೌಡರ್ ಮಾಡ್ಕೊತಾ ಇದ್ದೀನಿ. ಏಲಕ್ಕಿ ಇದ್ರ ಜೊತೆಗೇ ಸೇರಿಸಿದ್ರೆ ಚೆನ್ನಾಗಿ ಪುಡಿ ಆಗುತ್ತೆ, ನಮಗೆ ಘಮ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ, ಏಲಕ್ಕಿಯನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ನೈಸಾಗಿ ಪೌಡರ್ ಮಾಡ್ಕೊಂಡು ಬರ್ತೀನಿ. ನೋಡಿರಿ, ಈ ಥರ ತುಂಬ ನೈಸಾಗಿ ಪುಡಿ ಮಾಡಬೇಕು. ತುಂಬ ಜುರಿ ಜುರಿ ಇತ್ತು ಅಂತಂದರೆ ನೀವು ಜರಡಿ ಸಹ ಮಾಡ್ಕೋಬೋದು. ಯಾಕಂದರೆ ತುಂಬ ಜುರಿ ಜುರಿ ಆಗಿಬಿಟ್ರೆ ನಮಗೆ ಉಂಡೆ ಕಟ್ಟೋದಕ್ಕೆ ಕಷ್ಟ ಆಗುತ್ತೆ, ಒಡೆದೊಡೆದು ಹೋಗುತ್ತೆ. ಅದಕ್ಕೋಸ್ಕರ ಆದಷ್ಟು ಸಣ್ಣಾಗಿ ನೈಸಾಗಿ ಪೌಡರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿರಿ, ಉಳಿದಷ್ಟು ಎಲ್ಲ ಹಾಕ್ಕೊಂಡು ನಾನು ಒಟ್ಟಿಗೆ ಪೌಡರ್ ಮಾಡ್ಕೊಂಡ್ಬಿಟ್ಟೆ. ಈಗ ಹೆಸರಿಟ್ಟು ರೆಡಿಯಾಗಿದೆ. ನಾವೀಗ ಸ್ವಲ್ಪ ಗೋಡಂಬಿ, ಬಾದಾಮಿ, ದ್ರಾಕ್ಷಿಯನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡ್ಬೇಡಂತೆ. ಸ್ನೇಹಿತರೆ, ಮಕ್ಕಳಿಗೆ ಮಾಡಿಕೊಡ್ರಿ. ಇನ್ಮೇಲೆ ಎಕ್ಸಾಮ್ಸ್ ಎಲ್ಲ ಮುಗಿದು ಮಕ್ಕಳಿಗೆ ರಜಾ ಬಿಡುತ್ತೆ, ಮನೆಯಲ್ಲೇ ಇರ್ತಾರೆ. ಒಂದಷ್ಟು ಉಂಡೆಗಳನ್ನು ಮಾಡಿಕೊಟ್ರೆ ಹೆಲ್ತ್ಗೂ ತುಂಬ ಒಳ್ಳೆಯದು. ದಿನನಿತ್ಯ ಒಂದು ಉಂಡೆ ತಿಂದು ಒಂದು ಲೋಟ ಹಾಲು ಕುಡಿದ್ರೆ ಎಷ್ಟು ವೀಕ್ ಇದ್ರೂ ಮಕ್ಕಳು ಚೇತರಿಸ್ಕೊಳ್ತಾರೆ. ಈಗ ನೋಡಿರಿ, ನಾನಿಲ್ಲಿ ಇದಕ್ಕೆ 1.5 ಲೋಟದಷ್ಟು ಬೆಲ್ಲದ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಾನು ಬೆಲ್ಲವನ್ನು ತುರ್ಕೊಂಡಿದ್ದೀನಿ ಸಣ್ಣದಾಗಿ. ಕುಟ್ಕೊಂಡ್ಬಿಟ್ರೆ ಹರಳರಳಾಗಿ ಹಾಗೆ ಸಿಗುತ್ತೆ ಬಾಯಿಗೆ, ಹಾಗಾಗಿ ತುರ್ಕೊಳ್ಳೋದೇ ತುಂಬ ಒಳ್ಳೆಯದು. ಇಲ್ಲ ಬೆಲ್ಲದ ಪುಡಿ ರೆಡಿ ಸಿಗುತ್ತಲ್ಲ, ಅದನ್ನು ಸಹ ಹಾಕೋಬೋದು. ಈಗ ಎಲ್ಲನೂ ಚೆನ್ನಾಗಿ ಒಂದು ಸಲ ಕಲಿಸ್ಕೊತಾ ಇದ್ದೀನಿ. ನಮಗೆ ಬೆಲ್ಲದ ಪುಡಿ ಮತ್ತು ಹೆಸರು ಹಿಟ್ಟು ಎಲ್ಲನೂ ಹೊಂದ್ಕೋಬೇಕು. ನೋಡಿರಿ, ಈ ಥರ ಒಂದು ಸಲ ಚೆನ್ನಾಗಿ ಕೈಯಿಂದ ಕಲಿಸ್ಕೊಂಬಿಡ್ಬೇಕು.
ಆಮೇಲೆ ಇದಕ್ಕೆ ನಾವು ತುಪ್ಪವನ್ನು ಸೇರಿಸ್ತಾ ಸೇರಿಸ್ತಾ ಉಂಡೆಗಳನ್ನು ಕಟ್ಟಬೇಕು. ನೋಡಿರಿ, ನಾನಿಲ್ಲಿ ತುಪ್ಪ ಕರಗಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋಬೇಕು ತುಪ್ಪದಲ್ಲೇ. ಆಮೇಲೆ ನಾವು ಉಂಡೆಗಳನ್ನು ಕಟ್ಟಬೇಕು. ಇದಕ್ಕೆ ಹಾಲೆಲ್ಲ ಹಾಕ್ಕೊಂಡು ಕಟ್ಟಬಾರ್ದು ಸ್ನೇಹಿತರೆ, ಯಾಕಂದರೆ ತುಂಬ ದಿನ ಇಡೋದಕ್ಕಾಗೋದಿಲ್ಲ. ಹಾಲು ಹಾಕಿಬಿಟ್ರೆ ಬೇಗನೆ ಕೆಡುತ್ತೆ, ಉಂಡೆಗಳು ಬೂಜು ಬಂದಂಗೆ ಆಗುತ್ತೆ. ಹಾಗಾಗಿ ನಾನು ತುಪ್ಪದಲ್ಲಿನೇ ಕಟ್ಟೋದು. ನೋಡಿರಿ, ಈ ಥರ ಚೆನ್ನಾಗಿ ತುಪ್ಪ ಹಾಕ್ಕೊಂಡು ಕಲಿಸ್ತಾ ಕಲಿಸ್ತಾ ಉಂಡೆಗಳನ್ನು ಕಟ್ಟಬೇಕು. ಒಂದು ಸ್ವಲ್ಪ ಬಿಗಿಯಾಗಿ ಕಟ್ಟಬೇಕು, ಆವಾಗ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ. ಅದಕ್ಕೆ ಹೇಳಿದ್ದು ನಾನು, ಹೆಸರು ಹಿಟ್ಟು ಮಾತ್ರ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಆವಾಗ ಸುಲಭವಾಗಿ ನಾವು ಉಂಡೆಗಳನ್ನು ಕಟ್ತಾ ಹೋಗ್ಬೋದು. ಈಗಂತೂ ಇನ್ನು ಹಾಲಿಡೇಸ್ ಬಿಡುತ್ತೆ, ಅಲ್ಲಿ ಇಲ್ಲಿ ಅಂತ ಟ್ರಿಪ್ಗಳಿಗೆ ಹೋಗ್ತಾ ಇರ್ತೀವಿ. ಹಾಗಾಗಿ ಈ ಥರ ಉಂಡೆಗಳನ್ನು ಮಾಡ್ಕೊಂಡು ತೊಗೊಂಡೋದ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಮತ್ತು ದೇಹಕ್ಕೂ ತಂಪು. ನೋಡಿ ಸ್ನೇಹಿತರೆ, ಹೆಸರು ಉಂಡೆಗಳು ರೆಡಿ ಆಯಿತು. ತುಂಬ ರುಚಿಯಾಗಿತ್ತು. ನೀವು ಎಲ್ಲ ಟ್ರೈ ಮಾಡಿರಿ, ಮಕ್ಳಿಗೆ ಮಾಡಿಕೊಡ್ರಿ, ದೊಡ್ಡವರು ಸಹ ತಿನ್ಬೋದು. ಪ್ರೋಟೀನ್ಸು ನಮಗೆ ತುಂಬ ಮುಖ್ಯ ಆರೋಗ್ಯಕ್ಕೆ. ಹಾಗಾಗಿ ಎಲ್ಲರೂ ಟ್ರೈ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಅಡುಗೆ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.